ಆ ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ವಿಶೇಷವಾದ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ನಮ್ಮ ಹನೂರು ಕ್ಷೇತ್ರ ಅಭಿವೃದ್ಧಿಯನ್ನ ಕಂಡುಕೊಳ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅಣ್ಣವ್ರು ನಮಗೆ ಗುದ್ದಾಕ್ ಬರ್ತವ್ರೆ. ನಾವು ಓಡೋಗ್ಬಿಡ್ತೀನಿ. ಆಹಾ, ವಿಡಿಯೋ ಮಾಡಿದೆ ಅಂದ್ಬಿಟ್ಟು ಅಣ್ಣವರು ಗುದ್ದಕ್ಕೆ ಬರ್ತವ್ರೆ. ಸೊ ನಮ್ಮ ಹನೂರು ಕ್ಷೇತ್ರ ಅಭಿವೃದ್ಧಿಯನ್ನ ಕಂಡುಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ನಮ್ಮ ಹನೂರಿನಿಂದ ರಾಮಪುರ ರಸ್ತೆ ಏನಿದೆ, ಸೊ ಈ ಭಾಗವಾಗಿ ಆ ಏನೋ ಅಜ್ಜಿಪುರ ಇದೆ. ಅಜ್ಜಿಪುರದಿಂದ ಸ್ವಲ್ಪ ಮುಂದೆ ಬಂದ್ರೆ ನೂತನವಾಗಿ ಒಂದು ಪೆಟ್ರೋಲ್ ಬಂಕ್ ನಿರ್ಮಾಣವಾಗಿರೋದನ್ನ ನಾವು ಕಾಣ್ಬೋದು. ಬಹಳ ಚೆನ್ನಾಗಿದೆ ಪೆಟ್ರೋಲ್ ಬಂಕು, ನೋಡೋಕೆ ಬಹಳ ಖುಷಿ ಆಯ್ತು. ಯಾಕೆಂತಂದ್ರೆ ಈ ಒಂದು ರಸ್ತೆನಲ್ಲಿ ನಮ್ಗೆ ಪೆಟ್ರೋಲ್ ಬಂಕ್ಗಳ ಅವಶ್ಯಕತೆ ಇದೆ. ಏನಕ್ಕೆ ಅವಶ್ಯಕತೆ ಇದೆ ಅಂದ್ರೆ, ಸೊ ಇಲ್ಲಿ ಸಮ್ ಟೈಮು ನಾವು ಈ ಭಾಗವಾಗಿ ಬಂದಂತ ಸಂದರ್ಭದಲ್ಲಿ ಪೆಟ್ರೋಲ್ಗಾಗಿ ಇಲ್ಲೆಲ್ಲ ಪೆಟ್ರೋಲ್ ಖಾಲಿಯಾಗಿ ಪರಿತಪಿಸ್ತಾ ಇದ್ವಿ. ಅದನ್ನೆಲ್ಲ ಗಮನಿಸಿದಾಗ ಸೊ ಇದು ಬೆಟರ್ ಆ್ಯಂಡ್ ಗುಡ್ ಅನ್ಸ್ತು, ಬಹಳ ಖುಷಿ ಆಯ್ತು. ಆದ್ದರಿಂದ ಈ ಒಂದು ಸಂತೋಷವನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಪೆಟ್ರೋಲ್ ಬಂಕು ಏನಾ ನಿನ್ ಪೆಟ್ರೋಲ್ ಬಂಕೆ ನೋಡಿಲ್ವೋ, ಪೆಟ್ರೋಲ್ ಬಂಕೆ ಕಂಡಿಲ್ವೋ ಅನ್ಕೊಬೋದು. ಸೊ ನಮ್ಮ ಹನೂರು ಕ್ಷೇತ್ರ ಏನಿದೆ ಈ ಭಾಗದಲ್ಲಿ ಹೆಚ್ಚಿನ ಪೆಟ್ರೋಲ್ ಬಂಕ್ಗಳ ಅವಶ್ಯಕತೆ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಏನು ಈ ಒಂದು ರಾಮಪುರ ಮುಖ್ಯ ರಸ್ತೆ ಏನಿದೆ ಇಲ್ಲೂ ಸಹ ಪೆಟ್ರೋಲ್ ಬಂಕ್ನ ಅವಶ್ಯಕತೆ ಇತ್ತು. ಸೊ ನಮ್ಮ ಈ ಭಾಗದ ಜನತೆ, ನಮ್ಮ ಹನೂರು ಕ್ಷೇತ್ರದ ಜನತೆ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಮಪುರ ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈ ಒಂದು ಪೆಟ್ರೋಲ್ ಬಂಕ್ನ ಸದುಪಯೋಗವನ್ನು ಪಡೆಯಿರಿ. ಅಜ್ಜಿಪುರದಿಂದ ಇಲ್ಲಿ ಒಂದು ಬಸಪ್ಪನ ದೊಡ್ಡಿ ಅಂತಿದೆ, ಸ್ವಲ್ಪ ಮುಂದೆ ಬಂದರೆ ನಮಗೆ ನೂತನವಾಗಿ ಇಂಡಿಯನ್ ಆಯಿಲ್ ಏನು ಈ ಒಂದು ಪೆಟ್ರೋಲ್ ಬಂಕನ್ನು ಕಾಣ್ಬೋದು. ಬಹಳ ಚೆನ್ನಾಗಿದೆ, ಬಹಳ ನಿರೀಕ್ಷೆ ಇತ್ತು. ಸೊ ಪೆಟ್ರೋಲ್ ಬಂಕ್ನ ಸದುಪಯೋಗವನ್ನು ಪಡೆಯಿರಿ ಅಂತ ಈ ಒಂದು ಪೆಟ್ರೋಲ್ ಬಂಕ್ನ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. Wow, nice. ಆಹಾ, ಬಹಳ ಅತ್ಯವಶ್ಯಕವಾಗಿತ್ತು ಈ ಒಂದು ಪೆಟ್ರೋಲ್ ಬಂಕು. ಸೊ ನೋಡಿ, ಈ ಒಂದು ಏರಿನ ಒಂದು ವ್ಯವಸ್ಥೆ ಸಹ ಇದೆ, ಬಹಳ ಚೆನ್ನಾಗಿದೆ. ನೂತನವಾಗಿ ಇವತ್ತು ತಾನೇ ಆ ಈ ಒಂದು ಪೆಟ್ರೋಲ್ ಬಂಕು ಓಪನ್ ಮಾಡಿದ್ದಾರೆ. ಆದ್ದರಿಂದ ಸೊ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತೀನಿ. ಸೊ ನಾನು ಪೆಟ್ರೋಲ್ ಹಾಕ್ಸ್ಕೊಳ್ತೀನಿ. ಏನು ಈ ಒಂದು ಪೆಟ್ರೋಲ್ ಬಂಕ್ ಓಪನ್ ಆಗಿರೋ ಒಂದು ಖುಷಿಗೆ ಪೆಟ್ರೋಲ್ ಹಾಕ್ಸ್ಕೊಳ್ತೀನಿ. ಹಾಕ್ಸ್ಕಪ್ಪ ಒಂದು ಇನ್ನೂರು ರೂಪಾಯಿಗೆ. ನಿಮ್ಮ ಬಂಕ್ ಒಂದು ಪ್ರಮೋಷನ್ ಮಾಡಿಬಿಡೋಣ ಅಂತ ಅಲ್ವಾ? ನಮ್ಗೆ ಭಾಳ ಖುಷಿ ಆಯಿತು. ಯಾಕೆಂದರೆ ಈ ಬಂಕ್ನ ಮಾಲೀಕರಿಗೆ ಒಂದು ಹೃದಯಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಇಲ್ಲಿ ಸಾಕಷ್ಟು ಬಾರಿ ನಾವು ಇಲ್ಲಿ ಪೆಟ್ರೋಲು ಖಾಲಿ ಆಗ್ಬಿಟ್ಟು ತಳ್ಕೊಂಡೋಗಿವಿ ಗಾಡಿನ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ನಿಮ್ಮ ಬಂಕ್ ಮಾಲೀಕರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ನಮ್ಮ ಗ್ರಾಮಸ್ಥರ ಪರವಾಗಿ. ಹಾಂ, ಎಷ್ಟು ಇನ್ನೂರಕ್ಕೆ ಹಾಕ್ತಾಯಿದಾರಾ? ಪೆಟ್ರೋಲ್ ಇದೆ, ನಾನು ನಮ್ಮ ಖುಷಿಗೆ ಹಾಕ್ಸ್ತಾ ಇರೋದು. <laughs> ಬಸಪ್ಪನ ದೊಡ್ಡಿಯವರಾ? ಒಳ್ಳೇದಲ್ಲಿ ಅಣ್ಣ, ಒಳ್ಳೇದಲ್ಲಿ. ಹಾಂ, ಒಳ್ಳೆ ಕೆಲಸ ಮಾಡಿದಾರ, ನಮ್ಮ ಭಾಗದ ಜನತೆಗೆ ತುಂಬ ಅನುಕೂಲ ಆಗಿದೆ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಪ್ರಸಾರ ಮಾಡ್ತೀನಿ, ಏನು ಅನ್ಕೊಂಬೇಡಿ. ಹಾಂ, ಬಂಕ್ ಪ್ರಮೋಷನ್ ಇವತ್ತು.
ಮುಂದೆ ಈ ಕಡೆ ಬನ್ನಿ, ಆ ಕಡೆ
ನಮ್ಮದು ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅಂತಿದೆ ನೋಡಿ. ಹಾಗೆ M M S news Srikanth ಅಂತ ಹೊಡ್ರಿ, ಫೇಸ್ಬುಕ್ಕಲ್ಲಿ ಬರುತ್ತೆ.
ಮಲೆ ಮಹದೇಶ್ವರ.
ಹೌದು, ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್.
ಬೆಟ್ಟ ಬೆಟ್ಟ.
ಹಾಂ, ಬೆಟ್ಟ ಬೆಟ್ಟ ಬೆಟ್ಟದ್ದು. ಆ ಬಂಧುಗಳೇ, ಬಹಳ ಬಹಳ ಖುಷಿ ಆಯಿತು. ಯಾಕೆಂದರೆ ನಮ್ಮ ಏನು ಈ ಒಂದು ರಾಮಪುರ ಭಾಗ ಏನಿದೆ, ಸೊ ಇಲ್ಲಿ ಪೆಟ್ರೋಲ್ ಬಂಕ್ನ ಅವಶ್ಯಕತೆ ಇತ್ತು. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ನಮ್ಮ ಅಜ್ಜಿಪುರದಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬಲಗಡೆ ನಮ್ಮ ಇಂಡಿಯನ್ ಆಯಿಲ್ ಒಂದು ಪೆಟ್ರೋಲ್ ಬಂಕನ್ನು ಕಾಣ್ಬೋದು. ಸೊ ನಮ್ಮ ಬಸಪ್ಪನ ದೊಡ್ಡೆಯವರೇ ಮಾಲೀಕರು ಈ ಥರದ ಒಂದು ಉತ್ತಮವಾದ ಒಂದು ಪೆಟ್ರೋಲ್ ಬಂಕನ್ನು ನಿರ್ಮಾಣ ಮಾಡಿರ್ತಾರೆ. ದಯವಿಟ್ಟು ಇದರ ಒಂದು ಸದುಪಯೋಗನ ಪಡೀರಿ ಅಂತ ಈ ವಿಡಿಯೋನ ಎಲ್ಲ ಎಲ್ಲರಿಗೂ ಎಲ್ಲ ಸಾರ್ವಜನಿಕ ವಲಯಕ್ಕೂ ಸಮರ್ಪಣೆ ಮಾಡ್ತಾ ಇದ್ದೀನಿ. ಅಲ್ಲಿ ಅಣ್ಣ, ಒಳ್ಳೇದಲ್ಲಿ.